ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದುಕೊಂಡು ನನಗೊಂದು ಬಹಳ ನನ್ನ ಕಣ್ಣಲ್ಲಿ ಕಂಡಿದ್ದೇನೆ ನಾಯಕರವರು ನನಗೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪಕ್ಷ ನಾನು ಗ್ರಾನೈಟ್ ಮಾಡ್ತಿದ್ದೆ ಆಗ ಯಾರೋ ಸ್ನೇಹಿತರ ಜೊತೆ ನಮ್ಮ ಕಡೆನು ಬಂದಿದ್ರು ನನ್ನ ಅವ್ರ ಊರ್ ಕರ್ಕೊಂಡೋಗಿದ್ರು ಊರ್ ಕರ್ಕೊಂಡೋಗಿ ಅವ್ರ ಕಡೆ ಇರೋ ಕಲ್ಲುಗಳೆಲ್ಲ ಅದು ಯಾದಗಿರು ರಾಯಚೂರ್ಗೆ ಕರ್ಕೊಂಡು ಕರ್ಕೊಂಡೋಗಿ ನನಗೆ ಅವರು ಯಾರೋ ಯಾರ ಕಝಿನ್ಸ್ ತೋರಿಸಿದ್ರು ನಮ್ಮ ಕಡೆ ಸ್ವಲ್ಪ ಇನ್ನ ಕಂಪ್ ಕಲ್ಲು ಕೆಂಪಿದೆ ನಿಮ್ಮ ಕಡೆ ಕಿನ್ನ ಅಂತೇಳಿ ನಾನು ಅದಕ್ಕೆ ಪ್ರವಾಸ ಮಾಡಕ್ ಹೋಗಲಿಲ್ಲ ನಮ್ಮ ಇವ್ರ ಕಡೆ ಬಂಡಿ ಬಂಡಿ ಅಂತ ಶಿವರಾಜ್ ತಂಗ ಯಾರ ಹಾಂ ಹಾ ಎಂಕಪ್ಪ ಬಂಡಿ ಹಾ ಹಾ ನಾ ಪಟ್ ಎಂಕ ಬೊಬ್ಬಂಡಿ ಅಂತ ಇಲ್ಲ ಅವರು ಇನ್ ಮಾಡ್ತಿದ್ರು ಅವರು ಜಿಲ್ಲಾ ಪಂಚಾಯತ್ ಮೆಂಬರ್ ಏನೋ ಅವರು ಅವರು ನಾನು ಅವರು ಮೂರು ಜನ ಎಲ್ಲ ಹೋಗಿ ನೋಡ್ಕೊಂಡು ಬಂದ ಅವ್ರು ಕೇಳ್ದೆ ಏನ್ರಿ ನಾನು ಆಗ್ಲೇ ನೀನು ಸೋತಿದ್ದೀನಿ ನೀನು ರಾಜಮಂತನು ಹಿಂಗೆಲ್ಲ ಇದೆ ಅವ್ರ ಮನೆಗೆಲ್ಲ ಕರ್ಕೊಂಡೋಗಿ ಈಗೂ ಆ ಸಿಸ್ಟಮ್ ಇದೆ ಅವ್ರ ಮನೇಲೆಲ್ಲ ಸಿಸ್ಟಮ್ ಇದೆ ಬಹಳ ಗೌರವೆಲ್ಲ ಕೊಡ್ತಾರೆ ನೀನ್ ಯಾಕೀನಿ ಅಷ್ಟೊತ್ತಿಗೆ ಅವ್ರ ಮನೆ ಅವ್ರ ತಂದೆ ಎಲ್ಲ ಎಮ್ ಎಲ್ ಎ ಆಗಿದ್ರು ಅವರ ಕುಟುಂಬದಲ್ಲೆಲ್ಲ ಶಾಸಕರಾಗಿರುತ್ತೆ ಆಮೇಲೆ ನೆಕ್ಸ್ಟ್ ಅವ್ರ ಅಸೆಂಬ್ಲಿಗೆ ನೈಂಟಿ ಅಸೆಂಬ್ಲಿಗೆ ಬಂದ್ರು ನಾಲ್ಕು ಸತಿನೂ ಕೂಡ ನಮ್ಮ ಜೊತೆ ನೋಡಿದ್ದೇನೆ ನೋಡಿದ್ರೆ ಯಾವ ರಾಜನೂ ಸದಾ ಕಾಲ ರಾಜನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಮೇಲೆ ಯಾವ ಶ್ರೀಮಂತನೂ ಶ್ರೀಮಂತನಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ಯಾವ ಬಡವನು ಕೂಡ ಬಡವನಾಗಿರ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಎನಿ ಒನ್ ಕ್ಯಾನ್ ಬಿಕಮ್ ಎನಿಥಿಂಗ್ ಎನಿ ಟೈಮ್ ಇವತ್ತು ನಾವು ಏನು ನಮಗೆ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ ಅದು ಯಾವುದೋ ಶಾಶ್ವತ ಅಂತೂ ಇಲ್ಲ ನಮ್ಮ ಸಂಬಂಧಗಳು ಮಾತ್ರ ಶಾಶ್ವತ ನಾವು ಯಾವ ರೀತಿ ಶಾಶ್ವತ ನಾನು ಅಧ್ಯಕ್ಷರೇ ನಾಲ್ಕು ದಿನದಿಂದೆ ಅವ್ರು ನೋಡ್ಲಿಕ್ಕೆ ಹೋಗಿದ್ದೆ ನಾನು ಜಿ ಸಿ ಚಂದ್ರಶೇಖರ್ ನಮ್ಮ ಎಸ್ ಟಿ ಸೋಮಶೇಖರ್ ನಮ್ಮ ಕೆ ಅವರು ಪುಲಕೇಶಿ ನಗರ ಶ್ರೀನಿವಾಸು ನೆಲಮಂಗಲ ಶ್ರೀನಿವಾಸು ಜಿ ಸಿ ಎಲ್ಲ ನಾವೆಲ್ಲ ಹೋಗಿದ್ದು ಒಟ್ಟಿಗೆ ನೋಡೋಣ ಅಂತ ಹೋಗಿ ಒಂದೆರಡು ಗಂಟೆ ಹಾಸ್ಪಿಟಲ್ ಕಳೆದು ನಾನು ಪ್ರೈವೇಟಾಗಿ ಅವ್ರ ಹತ್ರ ಮಾತಾಡಿದೆ ಮಾತಾಡಿ ಹೋಗಿ ಅವರೆಲ್ಲ ಆರೋಗ್ಯ ಎಲ್ಲ ವಿಚಾರಿಸಿ ಎಲ್ಲ ಡ್ರಿಪ್ಸೆಲ್ಲ ಹಾಕಿದ್ರು ಇದರಿಂದ ಕರ್ಕೊಂಡು ಬಂದ್ಬಿಟ್ಟಿದ್ರು ಹೊರಗಡೆ ಅವ್ರನ್ನ ಯುಲಿಟಿ ಇರಲಿಲ್ಲ ಹೊರಗಡೆ ಕರ್ಕೊಂಡು ವಾರ್ಡ್ ಕರ್ಕೊಂಡು ಬಂದರು ಮಾತಾಡಿಯೋದಾದ ಮೇಲೆ ತಕ್ಷಣ ನಾನು ಮೇಡಮ್ಗೂ ಫೋನ್ ಮಾಡಿ ಪ್ರೊಸೀಜರ್ ಏನು ಆಮೇಲೆ ಅವರು ಮಾತಾಡೋಕ್ಕೆ ಬರೆಯೋಕೆ ಇದು ಹಾಕಿದ್ರಲ್ಲ ಅದಕ್ಕೆ ಬರೆದು ನನ್ನನ್ನು ಹೆಂಗಿದ್ದೀರಾ ಏನು ಹೆಂಗೆ ಅಂತಂದ್ಬಿಟ್ಟು ಅವ್ರು ಬರೆಯೋಕ್ಕೆ ಪ್ರಯತ್ನ ಪಡ್ತಾ ಆರೋಗ್ಯ ಹೇಗಿದ್ದೀರಿ ದೊಡ್ಡೋರು ಹೇಗಿದ್ದಾರೆ ಅಂತ ಸ್ಯಾಬ್ ಆಮೇಲೆ ಅದೆಲ್ಲ ಮಾತಾಡಿದ್ಮೇಲೆ ಕೊನೆಗೆ ಈ ತರ ಓ ಟಿ ಜಿ ಎಲ್ಲ ಬರ್ಬೇಕಪ್ಪ ಬರ್ತೀನಿ ಬರ್ತೀನಿ ಅಂತ ಹೇಳಿದ್ರು ಕೊನೆಗೆ ಸಿಗ್ನೇಚರ್ ಮಾಡ್ಸಕ್ ಹೋದ್ರು ಸಿಗ್ನೇಚರ್ ಸರಿಯಾಗಿ ಬರ್ಲಿಲ್ಲ ಆಮೇಲೆ ಕೊನೆಗೆ ಡಾಕ್ಟ್ರ್ ಹೇಳಿದ್ರು ನಾವು ಸರ್ಟಿಫೈ ಮಾಡಿಕೊಡ್ತೀವಿ ಸರ್ ಅಂತೇಳಿ ಆಮೇಲೆ ಆಂಬುಲೆನ್ಸ್ ಅಂತ ಕರ್ಕೊಂಡು ನಮ್ಮ ಪರಮೇಶ್ವರ್ಗೆ ಹೇಳ್ಬಿಟ್ಟು ಝೀರೋ ಟ್ರಾಫಿಕ್ ಮಾಡೋಣ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡಿ ಆಮೇಲೆ ಅಲ್ಲೇ ಕೂತ್ಕೊಂಡು ಜಿ ಸಿ ಚಂದ್ರಶೇಖರ್ಗೆ ವ್ಯವಸ್ಥೆ ಮಾಡಿ ಎಲ್ಲ ಪಾಪ ಎಲ್ಲ ಸೈನ್ ಹಾಕಿ ತಂಬಿ ಎಲ್ಲ ಮಾಡಿ ಕಳಿಸ್ಕೊಟ್ಟು ಇವರಿಗೆ ತಲುಪ್ಸ ತು ಚೆನ್ನಾಗಿದ್ದು ನಾನು ಅವ್ರ ಫ್ಯಾಮಿಲಿ ಮೆಂಬರೆಲ್ಲ ಮಾತಾಡಿ ಪಾಪ ಮಕ್ಕಳು ಇಬ್ಬರು ಒಳ್ಳೆಯ ಮಕ್ಕಳಿದ್ದಾರೆ ಧರ್ಮ ಭಾಳ ವಿದ್ಯಾವಂತ ಇದ್ದಾರೆ ಹೆಣ್ಮಗಳು ಕೂಡ ಎಲ್ಲ ಮಾತಾಡಿ ಬಂದಾದ ಮೇಲೆ ನೆನ್ನೆ ಮಧ್ಯಾಹ್ನ ಯಾವುದೋ ಕಾರ್ಯಕ್ರಮದಲ್ಲಿ ಇದ್ದಾಗ ತಕ್ಷಣ ಸಿ ಎಮ್ ಗೆಳದೆ ಸಿ ಎಮ್ ಅವರು ಎಲ್ಲ ಕೆಲಸ ಬಿಟ್ಟು ತಕ್ಷಣ ಎಲ್ಲ ಹೋಗ್ಬೇಕಾಯ್ತು ಹೋಗಿ ಅವ್ರನ್ನ ಭೇಟಿ ಮಾಡಿಕೊಂಡು ಅಷ್ಟೊತ್ತಿಗೆ ಸ್ವಲ್ಪ ತಿರ್ಗ ಏರುಪೇರು ಆಗಿತ್ತು ನೇನೇ ನೋಡಿದ್ರೆ ಈ ರೀತಿ ಒಂದು ದೊಡ್ಡ ನೋವಿನ ವಿಚಾರ ಬಂದಿದೆ ಇವತ್ತು ರಾಜಕಾರಣ ಏನೇ ಇರಲಿ ಬಟ್ ಯಾರು ಕೂಡ ಅವರು ಕೆಟ್ಟವರು ನಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತ ಒಬ್ಬರು ಕೂಡ ಇಲ್ಲಿವರೆಗೂ ನಮಗೆ ಯಾರೂ ಕೂಡ ಹೇಳಿಲ್ಲ ಆಮೇಲೆ ಬಂಗಾರಪ್ಪನವ್ರಿಗೂ ಭಾಳ ಹತ್ತಿರವಾಗಿದ್ದರು ಬಂಗಾರಪ್ಪನವ್ರು ಕೂಡ ಭಾಳ ಹತ್ ಹತ್ತಿರವಾಗಿದ್ದರು ಅವರು ಭಾಳ ಹತ್ತಿರವಾಗಿದ್ದರು ಅವರ ಕುಟುಂಬ ಎಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಸಾವಿರ ಸಿ ಎಂ ಹೇಳ್ದಂಗೆ ಅವ್ರ ಬ್ರದರ್ ಒಬ್ರು ಎಂ ಪಿ ಆಗಿ ಕೂಡ ರಂಗಪ್ಪ ನಾಯಕ ಯಂಗ್ಸ್ಟರ್ ಆತ ಆತನು ಯಂಗ್ಸ್ಟರು ಅವರು ಕೂಡ ಎಂ ಪಿ ಆಗಿದ್ರು ಅಧ್ಯಕ್ಷ ಸಾಧನೆ ಇಲ್ಲದೆ ನಮ್ಮ ವಿವೇಕಾನಂದರು ಮಾತಿರ್ತಾರೆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ ಆದರ್ಶ ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಹಂಗೆ ಅವರು ಯಾವ ವೈರತ್ವವನ್ನು ಆ ಕ್ಷೇತ್ರದಲ್ಲಿ ಕೂಡ ದೊಡ್ಡ ಬೇಕಾದಷ್ಟು ನಮ್ಗೆ ರಾಜಕಾರಣ ಒತ್ತಡ ಇತ್ತು ಬೇರೆ ಯಾರೋ ಪಾರ್ಟಿ ಕರ್ಕೊಂಡು ಬಂದು ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಬಟ್ ಖರ್ಗೆ ಸಾಹೇಬರು ಮಾತ್ರ ನಮಗೆ ಬಿಡಲಿಲ್ಲ ನಮ್ಗೆ ಒತ್ತಡ ಇತ್ತು ಬೇರೆಯವರೆಲ್ಲ ಬರಬೇಕು ಅಂತಿದ್ದು ಖರ್ಗೆ ನೋನೋ ನೋ ನಿಂಗೆ ಗೊತ್ತಾಗಲ್ಲ ಅವ್ನು ಗೆದ್ದೇ ಗೆಲ್ತಾನೆ ಒಳ್ಳೆ ವ್ಯಕ್ತಿತ್ವ ಇದೆ ಇಡೀ ಕ್ಷೇತ್ರದಲ್ಲಿ ಜನ ಭಾಳ ಇದು ಮಾಡ್ಕೊಂಡಿದ್ದಾನೆ ನಿಮಗೆ ಹೇಗೆ ಇವತ್ತು ಅವರು ನಮ್ಮಿಂದ ದೂರ ಹೋಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಒಳ್ಳೆ ಕುಟುಂಬ ಆಮೇಲೆ ಅವರ ನಿನ್ನೆ ರಾತ್ರಿ ಆ ಸತ್ತ ತಕ್ಷಣ ಅವರೊಬ್ಬ ಅಭಿಮಾನಿ ಹೃದಯಘಾತದಿಂದ ತೀರ್ಕೊಂಡಿದ್ದಾರೆ ಅದು ಕೂಡ ನಮಗೆ ಬಂದಿದೆ ಆಮೇಲೆ ಅವ್ರ ಕುಟುಂಬ ರಾಜಮಂಥರ ಇದ್ರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂತ ಒಂದು ದೊಡ್ಡ ಇತಿಹಾಸ ಕೂಡ ನಾವು ನೋಡಿದ್ದೇವೆ ನಾನು ಕೆ ಎಸ್ ಆರ್ ಟಿ ಸಿ ಅಧ್ಯಕ್ಷ ಹೇಳಿದ್ದೆ ಕೆ ಎಸ್ ಆರ್ ಟಿ ಸಿ ಆ ಭಾಗದಲ್ಲಿ ಚೇರ್ಮನ್ಗೆ ಅಂತ ಆ ಭಾಗಕ್ಕೆ ಸಂಬಂಧಪಟ್ಟಂತೆ ಆಮೇಲೆ ಖರ್ಗೆ ಸಾಹೇಬಲ್ಲ ಸ್ಟೇಟ್ ಲೆವೆಲ್ ಉಗ್ರಣ ಕೊಡಪ್ಪ ಅಂತೇಳಿ ಸಿಎಂ ಹೇಳ್ಬಿಟ್ಟು ಉಗ್ರಹ ಮಾಡಿಸಿದರು ಸೊ ಹಂಗೆ ದೇವ್ರು ನಮ್ಗೆ ಕೊಟ್ಟಿರೋದು ಎರಡು ಆಯ್ಕೆ ಒಂದು ಕೊಟ್ಟೋಗೋದು ಒಂದು ಬಿಟ್ಟು ಹೋಗುತ್ತೆ ಸೊ ಅವ್ರಿಗೆ ಭಾಳ ಚಿಕ್ಕ ವಯಸ್ಸಿನಲ್ಲೇ ಇವತ್ತು ನಮ್ಮ ನಮ್ಮಿನ ಯಂಗ್ಸ್ಟರ್ಸ್ ಭಾಳ ಚೆನ್ನಾಗಿದ್ದು ಇವತ್ತು ಅವರು ಒಳ್ಳೆ ದೊಡ್ಡ ಅಭಿಮಾನ ಮತ್ತು ಯಾರಿಗೂ ತೊಂದರೆ ಕೊಡಲಿಲ್ಲ ಆದರ್ಶ ಒಂದು ಒಂದು ವ್ಯಕ್ತಿತ್ವವನ್ನು ಆ ಭಾಗದಲ್ಲಿ ಪಡ್ಕೊಂಡು ಬಂದಂಥವ್ರು ಅಜಾತ ಶತ್ರು ಅನ್ನೋ ಒಂದು ಹೆಸರನ್ನು ಕೂಡ ಆ ಕ್ಷೇತ್ರದಲ್ಲಿ ಆ ಜಿಲ್ಲೆಯಲ್ಲಿ ಪಡ್ಕೊಂಡಿದ್ದಾರೆ ಅವ್ರು ನಮ್ಮಿಂದ ದೂರ ಆಗಿದ್ದಾರೆ ನಾನು ಸರ್ವೆ ಮಾಡಿಸಿದ್ದೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಯಾರು ಕೊಡಬೇಕು ಅಂತ ಅವರ ಹೆಸರೇ ಬಂತು ಆಮೇಲೆ ಅವರ ಆರೋಗ್ಯ ನೋಡಿ ನಾವು ಬೇರೆ ಆಲೋಚನೆ ಮಾಡೋಕ್ಕೆ ಚರ್ಚೆ ಮಾಡ್ತಾ ಇದ್ದೇವೆ ಆ ಪಾರ್ಲಿಮೆಂಟ್ ಎಲೆಕ್ಷನ್ ಏನಾದ್ರು ಮಾಡಿ ಪಾರ್ಲಿಮೆಂಟ್ ಕೊಡಕ್ಕೆ ಸಾಧ್ಯನಾ ಅನ್ನೋದು ಕೂಡ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ದೇವೆ ಸೊ ಇವತ್ತು ನಮ್ಮ ಜೊತೆ ಇಲ್ಲ ನಿನ್ನೆ ನನ್ನ ತಕ್ಷಣ ತಿಳಿದ ತಕ್ಷಣವೇ ನಿನ್ನೆ ಮಧ್ಯಾಹ್ನ ಹೋಗಿ ಅವ್ರಿಗೆ ತಿರ್ಗ ಭೇಟಿ ಮಾಡಿ ಕುಟುಂಬದವ್ರ ಹತ್ರ ಮಾತಾಡಿ ಧೈರ್ಯ ತುಂಬಿ ಹೇಳಬರೋಂಥ ಕೆಲಸ ಮಾಡಿದೆ ಈ ಮುಖ್ಯಮಂತ್ರಿಗಳು ಕೂಡ ಈಗ ಕೂಡಲೇ ಹೊರಟಿದ್ದಾರೆ ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರೆಲ್ಲ ಕುಟುಂಬ ಮತ್ತು ಅವರ ಅಭಿಮಾನಿಗಳಿಗೂ ಕೂಡ ಈ ತಡ್ಕೊಳ್ಳುವಂತ ಒಂದು ಶಕ್ತಿ ಸಿಗಲಿ ಅಂತೇಳಿ ನಿನ್ನೆ ಸಾಯಂಕಾಲ ಕಚೇರಿಯಲ್ಲಿ ಒಂದು ಸಂತಾನಪ ಸಭೆಯನ್ನು ಕೂಡ ಮುಗಿಸ್ತೇನೆ ಯಾಕೆಂದರೆ ಇವತ್ತು ಇವೆಲ್ಲ ಈ ಕಾರ್ಯಕ್ರಮ ಮಾಡಬೇಕಾಗ್ತದೆ ಅಂತೇಳಿ ಅದರಿಂದ ತಾವು ಏನು ಮಂಡಿಸಿದ್ರಿ ಅದಕ್ಕೆ ಅನುಮೋದಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ

ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ